Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ. ಇಂದಿನ ಭಾಗದಲ್ಲಿ ಏಷ್ಯನ್ ಕ್ರೀಡೆಗಳು ನಡೆದ ಸ್ಥಳಗಳ ಬಗ್ಗೆ ತಿಳಿದುಕೊಳ್ಳೋಣ. ವರ್ಷ, ಸ್ಥಳ. 1951ರಲ್ಲಿ ನವದೆಹಲಿ, 1954ರಲ್ಲಿ ಮನೀಲಾ, ಫಿಲಿಪೈನ್ಸ್, 1958ರಲ್ಲಿ ಟೋಕಿಯೋ, ಜಪಾನ್, 1962ರಲ್ಲಿ ಜಕಾರ್ತಾ, ಇಂಡೋನೇಷ್ಯಾ, 1966ರಲ್ಲಿ ಬ್ಯಾಂಕಾಕ್, ಥೈಲ್ಯಾಂಡ್, 1970ರಲ್ಲಿ ಟೆಹರಾನ್, ಇರಾನ್, 1974ರಲ್ಲಿ ಟೆಹರಾನ್, ಇರಾನ್, 1978ರಲ್ಲಿ ಬ್ಯಾಂಕಾಕ್, ಥೈಲ್ಯಾಂಡ್, 1982ರಲ್ಲಿ ನವದೆಹಲಿ, 1986ರಲ್ಲಿ ಸಿಯೋಲ್, ದಕ್ಷಿಣ ಕೊರಿಯಾ, 1990ರಲ್ಲಿ ಬೀಜಿಂಗ್, ಚೀನಾ, 1994ರಲ್ಲಿ ಹಿರೋಶಿಮಾ, ಜಪಾನ್, 1998ರಲ್ಲಿ ಬ್ಯಾಂಕಾಕ್, ಥೈಲ್ಯಾಂಡ್, 2002ರಲ್ಲಿ ಬೂಸಾನ್, ದಕ್ಷಿಣ ಕೊರಿಯಾ, 2006ರಲ್ಲಿ ದೋಹಾ, ಕತಾರ್, 2010ರಲ್ಲಿ ಗುವಾಂಗ್ಝೌ, 2014ರಲ್ಲಿ ಇಂಚಿಯಾನ್, ದಕ್ಷಿಣ ಕೊರಿಯಾ, 2018ರಲ್ಲಿ ಜಕಾರ್ತಾ, ಇಂಡೋನೇಷ್ಯಾ, 2023ರಲ್ಲಿ ಹ್ಯಾಂಗ್ಝೌ.
And even when you're next to me, I feel
video ಇಷ್ಟವಾಗಿದ್ದಲ್ಲಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thanks for watching.